ಏಯ್, ಈ ಹುಡುಗಿ, ನಿಂತ್ಕೋ ನಿಮಿಷ.
ಪೂಲಿ ಮುಂಡೆವು ಬೆಳಿಗ್ಗೆ ಬೆಳಿಗ್ಗೆ ಕುಡ್ಕೊಂಡ್ ಬಂದ್ಬಿಡ್ತಾವೆ ಹಿಂದೆ, ಹೇಳೋರಿಲ್ಲ ಕೇಳೋರಿಲ್ಲ. ಥೂ, ನೀರ್ ತರಕ್ ಹೋಗಂಗಿಲ್ಲ ಹೆಣ್ಮಕ್ಳು.
ಅಗ್ಗಳೇ, ಎಷ್ಟು ಕರೆದ್ಲು ಹಂಗೆ ಹೋಗ್ತಾಳಲ್ಲ. ಅಮ್ಮಿ, ಅಮ್ಮಿ, ನೋಡಿಲ್ಲ ಒಂಚೂರು.
ಏ, ಏನೋ ಅಡ್ನಾಡಿ, ಅವಾಗ್ಲಿಂದ ನೋಡ್ತಿದ್ದೀನಿ. ಆ ಬಾವಿಯಿಂದ ನಾನು ಯಾವಾಗ ನೀರು ಸೇದ್ಕೊಂಡು ಬರ್ತಾ ಇದ್ದೀನಿ, ಹಿಂದಿಂದನೇ ಬರ್ತಿದ್ಯಾ? ಏಕೆ, ಹೆಂಗಿದೆ ಮೈಗೆ?
ಓ, ನೋಡ್ಬಿಟ್ಟ ನೀನು? ಅಲ್ಲ ಮೀ, ನೀನು ನೋಡಿಲ್ವೇನೋ ಅಂತ ಅನ್ಕಂಡೆ.
ನನಗೆಲ್ಲ ಗೊತ್ತಾಗುತ್ತೆ ಕಣೋ, ಯಾವನವನ್ ಹಿಂದಿಂದ ಬರ್ತಾನೆ, ಏನೇನ್ ಮಾಡ್ತಾನೆ ಅಕ್ಕಪಕ್ಕ ಅಂತ ಚೆನ್ನಾಗಿ ನೋಡ್ಕೋತೀನಿ. ಅತ್ತಿ ಆದ್ರೆ ತಿಥಿ ಮಾಡ್ತೀನಿ ಮಗನೇ.
ಓ, ಇಲ್ಲ ಕಣಮ್ಮಿ, ಸುಮ್ಮನೆ ಅಷ್ಟೇ ಬರ್ತಿದ್ದೆ, ನಿನ್ನಿಂದೇನು ಬರ್ತಿರ್ಲಿಲ್ಲಪ್ಪ. ನಾನು ಎಲ್ಗೋ ಹೋಗ್ಬೇಕಿತ್ತು, ಇದೇ ದಾರಿಲೇ ಹೋಗ್ತಿದ್ದಿದ್ದು, ಅದಕ್ಕೆ ಬಂದೆ ಅಷ್ಟೇ.
ನನ್ನ ಮಗನೇ, ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯೇನೋ? ನಾನೇ ಬೇಕಂತ ಬೇರೆ ದಾರಿಲಿ ಬಂದೆ. ನೋಡೋಣ ಈ ದಾರಿಲೂ ನಾನು ಹಿಂದೆ ಬರ್ತಾನ ಇವನು ಅಂತ. ನನ್ನ ಮಗನೇ ಇವನು, ನೀನು ನಾನು ಯಾವ ದಾರಿಲಿ ಹೋಗ್ತೀನೋ ಅದೇ ದಾರಿಯಲ್ಲೇ ಬರ್ತಿದ್ಯಾ, ನನಗೇನು ಅಷ್ಟು ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ನೋಡು ನೋಡು ನೋಡು, ಇದೆಲ್ಲ ಸರಿ ಇರೋದಿಲ್ಲ. ಏನು ಸಮಾಚಾರ ನಿಂದು? ಅಯ್ಯೋ ಬೇವರ್ಸಿ, ಇಲ್ಲಿ ಏನ್ ಮಾಡ್ತಾವನ ಇವನು? ಆ ಕವಿತೆನಿಂದ ಯಾಕೆ ಹೋಗ್ತಾವನೆ? ಮಾಡ್ತೀನಿ ಮಾಡ್ತೀನಿ ಇವನಿಗೆ, ಅದೇನ್ ಮಾಡ್ತಾನೆ ನೋಡೋಣ. ಏನೋ ನಡೀತಾಯ್ತಿಲ್ಲಿ.
ಏ, ಏನಮ್ಮಿ ನೀನು ಹಿಂಗೆಲ್ಲ ಮಾತಾಡ್ತೀಯ? ನಾನು ಎಷ್ಟು ಒಳ್ಳೆ ಹುಡುಗ ಗೊತ್ತಾ? ಗುಡ್ ಬಾಯ್ ನಾನು, ಗುಡ್ ಬಾಯ್.
ಏ ಗುಡ್ ಬೈ ಅಂತೆ, ಗುಡ್ ಬೈ. ಗುಡ್ ಬೈ ಅಂದ್ರೆ ನಿಂತವಳೆ ಮಡಿಕ. ನನ್ನಿಂದ ಯಾಕೆ ಹಿಂಗ್ ಬಂದು ಸಾಯ್ತಿದ್ಯಾ ನೀನು? ಏನಾಗ್ಬೇಕೇಳಿ ನನ್ನಿಂದ?
ಅಯ್ಯ, ಏನಿಲ್ಲ ಕಣಮ್ಮಿ, ಅದು ನಿನ್ನ ಹತ್ರ ಒಂಚೂರು ವಿಚಾರ ಮಾತಾಡಬೇಕಿತ್ತು.
ಏನ್ ವಿಚಾರ?
ನಿನಗಿನ್ನ ಮದುವೆ ಆಗಿಲ್ಲ ಅಲ್ವೇನಮ್ಮಿ?
ಅದನ್ನ ಕಟ್ಕೊಂಡು ನಿನಗೇನು?
ಏ, ಹಂಗಲ್ಲ ಕಣಮ್ಮಿ, ಸುಮ್ಮನೆ ಕೇಳ್ತಾ ಇದ್ದೀನಿ ಅಷ್ಟೇ. ಇನ್ನೂ ಮದುವೆ ಆಗಿಲ್ಲ ಅಲ್ವಾ? ಯಾರನ್ನಾದ್ರೂ ಪ್ರೀತಿ ಗೀತಿ ಮಾಡ್ತಿದ್ಯಾ ಹೆಂಗೆ?
ಹಳೆ ಬೇವರ್ಸಿ, ಹಳೆ ಬೇವರ್ಸಿ, ಇನ್ಯಾರು ಸಿಗ್ಲಿಲ್ಲ ನಿನಗೆ? ನಿನಗಿಂತ ಒಂದ್ ವರ್ಷ ದೊಡ್ಡವಳವಳು, ಅವಳಿಂದ ಹೋಗಿ ಬಿದ್ದಿದ್ಯಾ ಮಗನೇ? ಮಾಡ್ತಾಳಿರು ಮಾಡ್ತಾಳಿರು ಸರಿಯಾಗವಳು. ಏ ಯಾಕೋ ಹೆಂಗಿದ್ಯಾ ಮೈಗೆ? ಯಾಕೇನೇನೋ ಮಾತಾಡ್ತಿದ್ಯಲ್ಲ? ನಾನು ಯಾರನ್ನಾದ್ರೂ ಪ್ರೀತಿ ಮಾಡ್ತೀನಿ ಬಿಡ್ತೀನಿ, ಅದನ್ನ ಕಟ್ಕೊಂಡು ನಿನಗೇನಾಗ್ಬೇಕು?
ಏ, ಹಂಗಲ್ಲ ಕಣಮ್ಮಿ, ನಾನು ಯಾರನ್ನೂ ಪ್ರೀತಿ ಗೀತಿ ನಾನು ಯಾರನ್ನೂ ಮಾಡ್ತಿಲ್ಲಪ್ಪ.
ನೀನು ಯಾವಳು ಮಾಡ್ತಿಲ್ಲ ಅಂದ್ರೆ ಅದಕ್ಕೆ ಕಟ್ಕೊಂಡು ನನಗೇನೋ ನನಗೇನಕ್ಕೋ ಹೇಳ್ತಿದ್ಯಾ ಅದನ್ನೆಲ್ಲ?
ಅದೇನಿಲ್ಲ ಕಣಮ್ಮಿ, ಅದ್ಯಾಕೆ ಹಂಗ್ರೆ ಆಗ್ತೀಯಾ? ನನ್ನ ಮಾತು ಒಂಚೂರು ಅರ್ಥ ಮಾಡ್ಕೊ. ಏನಪ್ಪ ನೀನು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತೀಯ? ನನಗೇನು ಕಮ್ಮಿ ಆಗೈತೆ ಹೇಳೋ? ಪ್ರೀತಿ ಮಾಡೋಕೆ ಒಂದು ಹುಡುಗಿನೂ ಇಲ್ಲ.
ಅಯ್ಯೋ ನನ್ನ ಮಗನೇ, ನಿನಗೆ ಪ್ರೀತಿ ಮಾಡಕ್ ಹುಡುಗಿಲ್ಲ ಅಂದ್ರೆ ಅದಕ್ಕೆ ನಾನೇನೋ ಮಾಡ್ಲಿ? ಇವಾಗ ಬಾಯಿ ಮುಚ್ಕೊಂಡು ಹೋಗ್ತಾ ಇರೋ, ನಿನ್ ಜೊತೆ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ನೋಡ್ ಹೆಂಗಿದ್ಯಾ ನೀನ್, ಇರೋ ಹುಟ್ಟು ನೋಡಿಲ್ಲಿ. ಊರವ್ರು ಯಾರು ನೋಡಿದ್ರೆ ನೀನ್ ನನ್ನ ಜೊತೆ ಮಾತಾಡ್ತಿರೋದನ್ನ ಅಷ್ಟೇ, ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋಂಗೆ ಆಡ್ತಾರೆ. ಹೋಗು ತೊಲಗು ಇಲ್ಲಿಂದ.
ಏ, ಹಂಗಲ್ಲ ಕಣಮ್ಮಿ, ಆಯಿತು, ಮ್ಯಾಟ್ರಿಗೆ ಬರ್ತೀನಿ ನೋಡು. ನಮ್ಮ ಮನೇಲಿ ನಮ್ಮವ್ವ ನನಗೆ ಮದುವೆ ಮಾಡಬೇಕು ಅಂತ ಓಡಾಡ್ತಾಳೆ ಕಣಮ್ಮಿ.
ಅದಕ್ಕೆ
ಅದಕ್ಕೆ ನಾನು ಹುಡುಗಿ ಹೆಂಗಿರ್ಬೇಕು ಅಂತ ಹೇಳಿದ್ದೆ. ಕಣ್ಣು ಮುಚ್ಚಿದ್ರು ಸರಿ, ಕಣ್ಣು ಬಿಟ್ಟರು ಸರಿ, ನೀನೇ ಬತ್ತಿಯಲ್ಲಮ್ಮಿ.
ಅಯ್ಯೋ ನಾಯಿ ನನ್ನ ಮಗನೇ, ಏನೋ ಮಾತಾಡ್ತಿದ್ಯಾ ನೀನು? ಹಲ್ಕಟ್ ಬ್ಯಾಡೆ, ಬಾಯಿ ಇದೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ?
ಏ ಸುಮ್ಮನಿರಮ್ಮಿ ಸುಮ್ಮನಿರಮ್ಮಿ, ಏನೋ ಅನ್ನೋಕೋಬೇಡ. ಅದು ಯಾಕೆ ಹಂಗಾಡ್ತಿದ್ಯಾ ಬಿಡ, ಭರತನಾಟ್ಯ ಎಲ್ಲ ಮಾಡ್ತೀಯಲ್ಲ ನೀನು. ನಾನು ಹೇಳೋದು ನೀನು ನಂಗೆ ಇಷ್ಟ ಆದೆ ಕಣಮ್ಮಿ. ನಾನೇನಪ್ಪ, ನಾನು ಹೇಳ್ಬಿಡ್ತೀನಪ್ಪ ಮನಸ್ಸಲ್ಲಿರೋದನ್ನು.
ಏನ್ ಹೇಳೋ ಬೊಗಳು?
ಅದೇ ಕಣಮ್ಮಿ, ಕಣ್ಣು ಮುಚ್ಚರು ನೀನೇ ಬತ್ತೀಯ, ಕಣ್ಣು ಬಿಟ್ಟರು ನೀನೇ ಬತ್ತೀಯ ಅಂತ ಅಂದರೆ ನನ್ನ ಮನಸ್ಸಲ್ಲಿ ನೀ ಇದ್ಯಾ ಕಣಮ್ಮಿ. ಅದಕ್ಕೇ ನೀನೇ ನನ್ನ ಹೆಂಡ್ರಾದರೆ ಹೆಂಗೆ, ನಮ್ಮ ಅವ್ವನ ಸೊಸೆ ಆದರೆ ಹೆಂಗೆ ಅಂತ.
ಅಯ್ಯೋ ನಿನ್ನ ಮುಖಕ್ಕಿಷ್ಟು ನಿನ್ನ ಮುಖ ನೋಡ್ಕೊಂಡಿದ್ಯಾ ನೀನು ಕನ್ನಡಿಲಿ ಯಾವತ್ತಾದ್ರೂ? ನೀನು ಯಾವಳಾದ್ರೂ ಮದುವೆ ಮಾಡ್ಕೋತಲ್ಲ, ಅವ್ನ ಕೆಲಸ ಇಲ್ಲ, ಅವ್ನ ಕಾಡಿಗೆ ಇಲ್ಲ, ನೆಟ್ಟಗೆ ಒಂದು ವಾರ ಆದ್ರೂ ಸ್ನಾನ ಮಾಡಲ್ಲ, ತಿಂಗಳಾನ್ಗಟ್ಲೆ ಹಾಗೆ ಬಿದ್ದಿರ್ತೀಯ ಮೋರಿ ಒಳಗಡೆ, ಕುಡ್ದು ಕುಡ್ದು ಎಲ್ಲಿ ಬಿದ್ದಿರ್ತೀಯ ಅಂತ ನಿಮ್ಮನೆಯವ್ರಿಗೆ ಗೊತ್ತಿರೋದಿಲ್ಲ. ಹಾಂ, ಆ ನಿಮ್ಮ ಅಮ್ಮಂಗೆ ನಾನು ಬೇಕಂತ? ಹಾಂ, ಅದು ಹೆಂಗ್ರ ಬರ್ತದೆ ನಿಮಗೆ ಮನಸ್ಸು ನನ್ನಂತವ್ರನ್ನ ಮದುವೆ ಮಾಡ್ಕೊಳ್ಳೋಕ್ಕೆ? ಈ ಬ್ಯೂಟಿನ ಮೇಂಟೈನ್ ಮಾಡೋದಕ್ಕೆ ಎಷ್ಟು ದಿನದಿಂದ ಎಷ್ಟು ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಗೊತ್ತಾ? ಎಷ್ಟು ಖರ್ಚು ಮಾಡಿದ್ದೀನಿ ಅಂತ ನೀನು ಲೆಕ್ಕ ಇದೆಯೇನೋ? ನಿನಗೆ ಬಿಡು, ನನಗೆ ಲೆಕ್ಕ ಇಲ್ಲ ನಾನು ಎಷ್ಟು ಖರ್ಚು ಮಾಡಿದ್ದೀನಿ ನನ್ನ ಬ್ಯೂಟಿಗೋಸ್ಕರ ಅಂತ. ನನ್ನ ತಲೆಗೆ ಹಾಕೋ ಒಂದು ಹೇರ್ ಶಾಂಪೂಯಿಂದ ಹಿಡಿದು hair pack, hair colour, hair straightener, ಇದ್ರ ಬೆಲೆ ಎಲ್ಲ ಎಷ್ಟು ಅಂತ ಗೊತ್ತೇನೋ? ಹಳ್ಳಿಲಿದ್ದೀನಿ ಅಂದ ತಕ್ಷಣ ನನ್ನನ್ನು ಅಷ್ಟು ಕೇವಲವಾಗಿ ನೋಡ್ತೀರಾ ನಿಮ್ಮ ಮನೆಯವರು. ಏನ್ ನಿಮ್ಮ ಮನೆಗೆ ಬಂದ್ಬಿಟ್ಟು ನಿನ್ ಚಾಕ್ರಿನೋ ನಿಮ್ಮ ಮನೆಯವ್ರ ಚಾಕ್ರಿನೋ ಮಾಡ್ಕೊಂಡಿರ್ಬೇಕು ಅಂತನಾ? ದೊಡ್ಡ ಕುಡ್ಕ ನೀನು, ಊರ್ ಕುಡ್ಕ. ನಿನ್ನಂಥ ಕುಡ್ಕನ ನಾನು ಈ ಊರಲ್ಲೇ ನೋಡಿಲ್ಲ. ನಿನ್ನಂಥವನ್ನೇನಾದ್ರೂ ನಾನು ಮದುವೆ ಆಗ್ಬಿಟ್ಟೆ, ನಾನಲ್ಲ ಬೇರೆ ಯಾರಾದ್ರೂ ಮದುವೆ ಆದ್ರೂ ನೆಟ್ಟಗೆ ಒಂದು ವಾರ ಇರಲ್ಲ ಕಣೋ ನಿನ್ ಜೊತೆ. ನನ್ನ ಮಗನೇ, ನಿನಗೆ ನಾನು ಬೇಕಾ? ಅಲ್ಲ ಅದ್ ಸರಿ, ನಿನ್ ವಯಸ್ಸೆಷ್ಟು? ನಿನ್ ವಯಸ್ಸೆಷ್ಟು?
ಏ ಅಮ್ಮಿ, ನನಗಿವಾಗ ಎಷ್ಟು 26 ಕಣಮ್ಮಿ.
26. ನನ್ನ ಮಗನೇ, ನನಗೆ 27 ಕಣೋ, 27. 26 ಅಷ್ಟು ನೀನು ನನಗಿನ್ನ ಚಿಕ್ಕವನು, ನೀನೇನ ಒಂದು ವರ್ಷ ದೊಡ್ಡವಳು ನಾನು. ನನ್ನನ್ನು ಮದುವೆ ಆಗೊಳ್ತಿದ್ಯಾ ನನ್ನ ಮಗನೇ? ನನ್ನ ಮಗನೇ, ಇನ್ನೊಂದ್ಸತಿ ನೀನು ಮೂತಿ ತೋರಿಸು ನನಗೆ. ತಲೆನಾ ನಿನ್ನ ತಲೆ ಇದೆಯಲ್ಲ, ನಿನ್ನ ತಲೆ, ಈ ಕೂದಲೇ ಕೆತ್ತಕೊಂಡಿರೋ ತಲೆ, ವರ್ಷಾನ್ಗಟ್ಲೆ ಸ್ನಾನ ಮಾಡ್ದಿರೋ ತಲೆ, ಇದನ್ನು ಕತ್ತರಿಸ್ಬಿಟ್ಟು ಚಂಡಾಟ ಚಂಡಾಟ ಆಡ್ಬಿಡ್ತೀನಿ ನನ್ನ ಮಗನೇ. ನಿನ್ನ ಯೋಗ್ಯತೆ ಎಲ್ಲಿದ್ಯೋ ಅಲ್ಲೇ ಇರಬೇಕು ನೀನು. ಯೋಗ್ಯತೆ ಮೀರಿ ಮಾತಾಡ್ದೆ ಇನ್ನೊಂದ್ಸರಿ ಏನಿಲ್ಲ. ನಿಮ್ಮ ಮನೆಗೆ ಬರ್ತೀನಿ ಕಣೋ, ಮಾಡ್ತೀನಿ. ನಿಮ್ಮ ಅದಕ್ಕೆ ಸರೋಜಿಗೆ ಬಂದು ಹೇಳ್ತೀನಿ ಇರು, ಅವಳೇ ಮಾಡ್ತಾಳೆ ನೀನು ಸರಿಯಾಗಿ. ನನ್ನ ಮಗನೇ, ನಿನಗೆ ಮದುವೆ ಬೇರೆ ಕೇಳು, ನಿಮ್ಮಮ್ಮ ನಿನಗೆ ಮದುವೆ ಬೇರೆ ಮಾಡ್ಬೇಕಂತ ಇದ್ದಾರಾ? ಒಂದು ಹುಡುಗಿ ಜೀವನ ಹಾಳು ಮಾಡೋದಕ್ಕೆ? ನನ್ನ ಮಗನೇ, ಮೊದಲು ಕುಡಿಯೋದೇನ್ ಬಿಡು. ಕಣ್ಣು ಮುಚ್ಚರು ನಾನೇ ಬರ್ತೀನಂತೆ, ಕಣ್ಣು ಬಿಟ್ರು ನಾನೇ ಬರ್ತೀನಂತೆ. ನೋಡು ಸರಿಯಾಗಿ ಕಣ್ಣು ಬಿಟ್ಟು ನೋಡು ಯಾವ ರೂಪದಲ್ಲಿ ಬರ್ತೀನಿ ಅಂತ. ಕಾಳಿ ಕಾಳಿ ರೂಪದಲ್ಲಿ ಬರ್ತೀನೇನೋ ನೋಡು ಕರೆಕ್ಟಾಗಿ. ಬಂದವನೇ ನನ್ನನ್ನು ಪಿರೋತಿ ಮಾಡ್ತೀನಿ, ಮದುವೆ ಮಾಡ್ಕೋತೀನಿ ಅಂತ ಹೇಳೋದಕ್ಕೆ. ಇಷ್ಟಕ್ಕೆ ಸುಮ್ಮನೆ ಬಿಡ್ತೀನಿ ನಿನ್ನ ಅಂತ ಅನ್ಕೋಬೇಡ ನನ್ನ ಮಗನೇ. ನಿನ್ನ ಮೇಲೆ ಐತೊಂದು ಕಣ್ಣು ಕಣೋ. ಹಾ, ನನಗೇನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ? ಎಷ್ಟು ಜನ ಹುಡ್ಗಿಗೆ ಹೋಗಿ ಕೇಳ್ತೀಯ ನೀನು ಅಂತ? ಹಾ, ಎಷ್ಟೋ ಹುಡ್ಗಿರು ಹೇಳೋರೆ ಹಿಂಗೆಲ್ಲ ಹೋಗ್ತೀನಿ ನಿನ್ನ ಮೈ ಮೇಲೆ ಬಿದ್ದು.
ಯಾರಾದ್ರೂ ಒಂದು ದುಡ್ಡು ಸಿಕ್ಬಿಡ್ಬೇಕು ಇವಾಗ ಮದುವೆ ಮಾಡ್ಕೊಳಕ್ಕೆ ಇವನಿಗೆ. ಅಲ್ಲ, ನಾನು ಅನ್ಕೊಂಡಿರಲಿಲ್ಲ ಕಣ ನೀನು ನನ್ನ ಹಿಂದೆ ಬತ್ತೀಯ ಅಂತ. ನಾನು ನಿನ್ಗಿಂತ ಒಂದು ವರ್ಷ ದೊಡ್ಡೋಳಲ್ವಾ ಬಿಡು, ನನ್ನ ಸವಾಸಕ್ಕೆ ಬರಲ್ಲ ಅವನು ಅಂತ ಅನ್ಕೊಂಡ್ರೆ ಕೊನೆಗೂ ಬಂದ್ಬಿಟ್ಟಲ್ಲ ನನ್ನ ಮಗನೇ.
ಅಮ್ಮಿ ನೋಡಮ್ಮಿ, ಹಿಂಗೆಲ್ಲ ಬೈಬೇಡ. ಏನೋ ಮನ್ಸಾರ ಇಷ್ಟಪಟ್ಟೆ ಅಂತ ಬಂದಪ್ಪ. ಏನು ಒಂದು ವರ್ಷ ದೊಡ್ಡೋಳಾಗ್ಬಿಟ್ರೆ ಏನಾಯ್ತು? ಅದ್ಯಾಕೆ ನೀವೆಲ್ಲ ಹುಡುಗರೇ ದೊಡ್ಡವರಾಗಿರ್ಬೇಕು ಅಂತ ಅನ್ಕೋತೀರೋ? ಹುಡುಗಿರು ದೊಡ್ಡವರಾಗ್ಬಿಟ್ರೆ ಏನಾಯ್ತು? ಮನ್ಸಿಗೆ ಇಷ್ಟ ಆಯ್ತು ಅಂತ ಕೇಳಿದ್ನಪ್ಪ. ಇವಾಗ ಯಾರ್ಯಾರೋ ದೊಡ್ಡ ಮನುಷ್ಯರೆಲ್ಲ ಹುಡುಗಿರ್ನೇ ದೊಡ್ಡ ದೊಡ್ಡ ವಯಸ್ಸವ್ರನ್ನೇ ಮದುವೆ ಮಾಡ್ಕೊಂಡು ಚೆನ್ನಾಗಿಲ್ವಾ, ಸುಖವಾಗಿಲ್ವಾ, ಅವ್ರಿಗೇನು ಮಕ್ಕಳಾಗಿಲ್ವಾ, ಸಂಸಾರ ಮಾಡ್ತಿಲ್ವಾ? ನಾವು ಹಂಗೆ ಇರ್ತೀವಪ್ಪ. ಇವಾಗೇನೋ ಕೆಲಸ ಕಾರ್ಯ ಇಲ್ಲ ನನಗೆ, ಮದುವೆ ಆದ್ಮೇಲೆ ಸರಿ ಹೋಗ್ತೀನಿ, ಸರಿ ಮಾಡಿ ನೀನು ನನ್ನ.
ಮಾಡ್ತಾರೆ ಮಾಡ್ತಾರೆ ನಿನ್ನ ಕೊಡಕ್ ಮೋರಿ. ನೀನು ಸರಿ ಮಾಡ್ಬೇಕಂದ್ರೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣೋ, ಸಾಧ್ಯ ಇಲ್ಲ. ನನಗದು ಬೇಕಾಗೂ ಇಲ್ಲ. ನನಗೆ ನನ್ನ ಕನ್ಸಿನ ಹೀರೋನೇ ಬೇರೆ. ನಿನ್ನಂತ ಜೊತೆ ನನಗಿರೋದಕ್ಕೆ ಮಾತಾಡೋದಕ್ಕೂ ನನಗೆ ಇಷ್ಟ ಇಲ್ಲ, ಅಸಹ್ಯ ಆಗುತ್ತೆ ನನಗೆ. ಕುಡಿಯೋರ್ ಕಂಡ್ರೆ ನನಗೆ ಮೊದಲೇ ಆಗೋದಿಲ್ಲ. ಒಳ್ಳೆ ಹುಡುಗ ಸಿಗ್ತಾನ ಅಂತ ಇಷ್ಟು ವರ್ಷದಿಂದ ಕಾಯ್ತಾ ಇದ್ದೀನಿ. 27 ವರ್ಷ ಆದ್ರೆ ನಾನು ಮದುವೆ ಮಾಡ್ಕೊಂಡಿಲ್ಲ. ಯಾಕೆ ಹೇಳು? ಒಳ್ಳೆ ಹುಡುಗ, ನನ್ನ ಮನಸ್ಸಿಗೆ ಇಷ್ಟ ಆಗಿರೋ ಹುಡುಗ. ಈ ಕುಡಿಯೋ ಚಟ, ಸಿಗರೇಟ್ ಸೇದೋ ಚಟ, ಆಮೇಲೆ ಜೂಜಾಡೋ ಚಟ, ಇದ್ಯಾವುದು ಇಲ್ದಿರೋ ಹುಡುಗನ ಹುಡುಕ್ತಾ ಇದ್ದೀನಿ ನಾನು. ನೀನು ಅದರ ಆಪೋಸಿಟ್. ನೀನು ನಂಬರ್ 1 ದೊಡ್ಡ ಕುಡುಕ ನೀನು. ನಿನ್ನ ನಾನಲ್ಲ ಕಣೋ, ಬೇರೆ ಯಾವ ಹುಡುಗಿನ ಮದುವೆ ಮಾಡ್ಕೊಳ್ಳಲ್ಲ. ಹಾ, ಅವಳು ಭಿಕ್ಷುಕಿ ಕೂಡ ನೀನು ಮದುವೆ ಮಾಡ್ಕೊಳ್ಳಲ್ಲ ಕಣ, ಮೂಸ್ ನೋಡಲ್ಲ ಕಣ. ಹೋಗೋ, ಹೋಗ್ತೀಯ ಇಲ್ಲ ಬಿಂಗೆ ತಗೊಂಡು ಎರಡು ಬಾರ್ಸ್ಲಾ? ಇರು ಮಾಡ್ತೀನಿ ನನ್ನ ಮಗಂಗೆ, ಹಿಂಗೆ ಬಿಟ್ರೆ ಆಗೋದಿಲ್ಲ. ಲೇ ಕವಿತಾ, ಬಾರ್ಸ್ಲಾ ಅಂತ ಕೇಳ್ತೀಯಲೇ, ತೆಗೆದು ಬಾರ್ಸು ಅಂತ ಹೇಳ್ತೀನಿ.
ಅದಕ್ಕೆ ಏನಮ್ಮ, ಏನು ಮಾತಾಡ್ತಿದ್ದೀರ ಅದಕ್ಕೆ ನೀವು?
ಸಾಕ್ ಮುಚ್ಚೋ ಬಾಯ್ನ. ಹಾ, ನೀನ್ ಏನೇನ್ ಮಾಡ್ದೆ, ಅವಲ್ಲಿಂದ ಏನೇನ್ ಮಾತಾಡ್ತಿದ್ಯಾ ಕವಿತಿನ ಹತ್ರ ಅಂತ ನನಗೆ ಗೊತ್ತಿಲ್ವಾ? ಅಲ್ಲ ಕಣೋ, ವಯಸ್ಸು ನಿಂಗಿಂತ ಒಂದು ವರ್ಷ ದೊಡ್ಡವಳವಳು, ನಿಮ್ಮ ಅಕ್ಕನ ಸಮಾನ. ಹೋಗಿ ಹೋಗಿ ಮದುವೆ ಮಾಡ್ಕೊಳ್ಳೋ ವಿಷಯ ಮಾತಾಡ್ತಿದ್ದಿಲ್ಲ ಅವಳ ಹತ್ರ, ನಾಚಿಕೆ ಆಗಲ್ವಾ ನಿನಗೆ? ಅವಳಾಗಿದ್ದಕ್ಕೆ ಸುಮ್ಮನೆ ನಿಂತ್ಕೊಂಡವಳು ಇನ್ನೂ. ಆ ಬೇರೆ ಯಾರು ನನ್ನಂತರಾಗಿದ್ರೆ ಕಪಾಳ ಮೋಕ್ಷನೇ ನಿನಗೆ. ನನ್ನ ಮಗನೇ, ಮಾನ ಮರ್ಯಾದೆ ತೆಗಿಯಕ್ಕೆ ಅಂತಾನೆ ಹುಟ್ಟಿದ್ಯೇನೋ? ಹಾ, ನಿನ್ನಂತವನಿಗೆ ಆ ನಮ್ಮತ್ತೆ ಮದುವೆ ಬೇರೆ ಮಾಡಬೇಕು, ಆ ಕೇಡು ಬೇರೆ ನಿನ್ನ ಮೂತಿಗೆ. ಇರು, ನಿಮ್ಮ ಅಣ್ಣಂಗೆ ಹೇಳ್ತೀನಿ ಇರು. ಮದುವೆ ಅಲ್ಲ, ಕೊನೆವರೆಗೂ ಹಿಂಗೆ ಸನ್ಯಾಸಿ ಆಗಿರ್ ನೀನು.
ಅದಕ್ಕೆ ಬಿಡಿ, ಹೋಗ್ಲಿ ಹೇಳ್ಬಿಡಿ. ಏನೋ ಏನೋ ಸುಮ್ಮನೆ ಅನ್ನಪ್ಪ. ಅಷ್ಟಕ್ಕೆ ನೀವು ನನ್ನ ಮದುವೆ ಆಗೋದೇ ಇಷ್ಟ ಅಲ್ಲ ನಿಮಗೆ.
ಅಯ್ಯೋ ನನ್ನ ಮಗನೇ, ನಿನ್ನ ಮದುವೆ ಬೇರೆ ಕೇಳು. ಹೋಗ ಹೋಗ ಇಲ್ಲಿಂದ ಫಸ್ಟು. ಸರೋಜಿ, ಇನ್ನೊಂದು ಸ್ವಲ್ಪ ನೀನು ಬರೋದ್ ತಡ ಆಗಿದ್ದಿದ್ರು ಅವನು ಖಂಡಿತವಾಗ್ಲೂ ಕಪಾಳ ಮೋಕ್ಷ ಮಾಡ್ತಿದ್ದೆ. ಅಲ್ಲ ಕಣೆ, ಮಾನ ಮರ್ಯಾದೆ ಬೇಡವಾ ನಿನ್ನ ಮೈದ್ನಿಗೆ? ಹಾ, ಇವತ್ತು ಬೆಳಗ್ಗೆಯಿಂದ ನಾನು ಹಿಂದನೇ ತಿರುಗ್ತಾ ಇದ್ದಾನೆ. ಹೋಗ್ತಾನೆ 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 ಅಂತಂದ್ರೆ ಹೋಗ್ತಾನೆ ಇಲ್ಲ, ತಿಗಣೆ ಥರ ಹಿಂದೆನೆ ಬರ್ತಿದ್ದ. ಸರಿಯಾಗಿ ಬೈದಿದ್ದೀನಿ ಅವನು ಇವತ್ತು, ಮರ್ಯಾದೆ ತೆಗ್ದಿದ್ದೀನಿ. ಅಯ್ಯೋ ಬಿಡೆ ಕವಿತಾ, ಅವನಿಗೆ ಮರ್ಯಾದೆನೇ ಇಲ್ಲ. ನೀನು ಎಷ್ಟೇ ಉಗಿದ್ರು ಅವನಿಗೆ ಮರ್ಯಾದೆ ಇಲ್ಲ. ಹಾಳಾದವನು, ಅದು ಯಾಕನ ಇದ್ದಾನೋ, ನೆಮ್ಮದಿಗಿರೋಕ್ಕೂ ಬಿಡೋದಿಲ್ಲ. ಅಯ್ಯೋ, ಹೋಗ್ಲಿ ಬಿಡೆ, ಹಾಳಾದವನು. ನೀನೆಲ್ಲಿ ಮನೆ ಕಡೆ ಹೊರಟ್ಯಾ? ಹುಕ್ಕಣೆ, ನೀರು ಖಾಲಿಯಾಗಿತ್ತು, ಮನೆ ಕಡೆ ಹೊರಡ್ತಾ ಇದ್ದೆ. ಹಾಳಾದವನು ಇವನಿಂದ ನಮ್ಗೆ ನೆಮ್ಮದಿ ಇಲ್ಲಮ್ಮ. ಏನು ಮಾಡೋಕ್ಕಾಗತ್ತೆ ಬಿಡು.